ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಆ, ಬಂಧುಗಳೇ, ಇವತ್ತಿನ ದಿನ ಬೆಂಗಳೂರು ಆ, ನಗರದಲ್ಲಿ ನಡೆದಂಥ ಒಂದು ಆ, ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ಬಗ್ಗೆ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಆ, ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿ ಚನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರ ಸಮನ್ವಯ ವಿಶೇಷ ಗ್ರಾಮ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ವಿಶೇಷ ಚೇತನರಿಗೆ ಗ್ರಾಮ ಪಂಚಾಯಿತಿಯ ಶೇಕಡ ಐದರ ಅನುದಾನದಲ್ಲಿ ಅರವತ್ತೆಂಟು ವಿಶೇಷ ಚೇತನರಿಗೆ ಸಹಾಯಧನ ಚೆಕ್ಕು ವಿತರಿಸಲಾಯಿತು. ಈ ಸಭೆಯಲ್ಲಿ ವಿಶೇಷ ಚೇತನರಿಗೆ U D I D card, bus pass, railway pass, pradanamanthri Jeevan Bima ಯೋಜನೆಯ ಬಾಂಡು, ಸಾಧನ ಸಲಕರಣೆಗಳಾದ ವಾಕರ್, ವೀಲ್ಚೇರ್, ಊರುಗೋಲು ಮತ್ತು ಶ್ರವಣ ಸಾಧನವನ್ನು ವಿತರಿಸಲಾಯಿತು. ಈ ಸಭೆಯಲ್ಲಿ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಪಂಚಾಯಿತಿ ಸಿಬ್ಬಂದಿಗಳು ಭಾಗವಹಿಸಿದರು. ಸಭೆಯಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕು ಪಂಚಾಯಿತಿ ಹಾಗೂ ಬಿ ಬಿ ಎಂ ಪಿ ಜಯನಗರ ದಕ್ಷಿಣ ವಲಯ M R W Shri Gopalakrishna ಅವರು ಇಲಾಖೆ ಯೋಜನೆಗಳ ಬಗ್ಗೆ, ವಿಕಲಚೇತನರ ಕುಂದುಕೊರತೆಗಳ ಬಗ್ಗೆ ಹಾಗೂ ಆ, ಅಂಗವಿಕಲರ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಾಯ್ದೆಯ ಬಗ್ಗೆ ಸುಂದರವಾಗಿ ಸವಿಸ್ತಾರವಾಗಿ ಸಭೆಯಲ್ಲಿ ವಿವರಿಸಿದರು. ಆ, ನಮಗೆ ಎಲ್ಲ ರೀತಿಯ ಸಹಕಾರ ನೀಡುತ್ತಿರುವ ಶ್ರೀಮತಿ ಡಾಕ್ಟರ್ ಬಿಂದು ಮೇಡಮ್ ಅವರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಬೆಂಗಳೂರು ದಕ್ಷಿಣ ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದ ಶ್ರೀ ಕೆ ಕೃಷ್ಣಮೂರ್ತಿ ಹಾಗೂ ರಾಜ್ಯ ಸಂಯೋಜಕರಾದ ಶ್ರೀ ನರಸಿಂಹಮೂರ್ತಿ ಅವರ, ಜಿಲ್ಲಾ ಸಂಯೋಜಕರಾದ ಶ್ರೀ ರೇಣುಕಾ ಶ್ರೀಮತಿ ರೇಣುಕಾ ಮೇಡಮ್ ರವರ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ನಾರಾಯಣಸ್ವಾಮಿ ಅವರಿಗೂ ಇಲಾಖೆ ವತಿಯಿಂದ M R W, V R W, U R W ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಎಲ್ಲ ಪಂಚಾಯಿತಿ ಸಿಬ್ಬಂದಿಗಳಿಗೆ ಮತ್ತು ಆ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ವಿಕಲಚೇತನರು ಸಹಿತ ಈ ಒಂದು ಸಭೆಯಲ್ಲಿ ಭಾಗವಹಿಸಿದರು. ಸಭೆಯಲ್ಲಿ ಭಾಗವಹಿಸಿ ಅನೇಕ ವಿಷಯಗಳನ್ನು ಚರ್ಚೆ ಮಾಡೋದ್ರ ಜೊತೆಗೆ ಅಂಗವಿಕಲರ ಕುಂದುಕೊರತೆಗಳ ಬಗ್ಗೆ ಮತ್ತು ಅಂಗವಿಕಲರ ಯೋಜನೆ ಮತ್ತು ಪಂಚಾಯಿತಿ ಅನುದಾನದ ಬಳಕೆ ಮತ್ತು ಪಂಚಾಯಿತಿ ಅನುದಾನ ಬಳಕೆಯಲ್ಲಿ ಪಡೆದಂಥ ಸೌಲಭ್ಯಗಳನ್ನು ಈ ಒಂದು ಸಂಬ ಸಂದರ್ಭದಲ್ಲಿ ಹಂಚಿಕೊಳ್ಳಲಾಯಿತು.
ಚಂದ್ರನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಈ ದಿನ ವಿಶೇಷ ಚೇತನ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಈ ವರದಿಯನ್ನು ಮಾಂತೇಶ್ ಸಾವರಮಠ್.
ಈ ಒಂದು ಉದ್ದೇಶ ನಾವು ಯಾವ ರೀತಿ ಸಾಮಾನ್ಯ ಸಭೆ ಮಾಡ್ತೀವಿ ಮತ್ತೆ ಆ ಮಕ್ಕಳ ಗ್ರಾಮ ಸಭೆ, ಮಹಿಳಾ ಗ್ರಾಮ ಸಭೆ ಯಾವ ರೀತಿ ಮಾಡ್ತೀವಿ, ಅದೇ ರೀತಿಯಲ್ಲಿ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ಮಾಡಬೇಕು ಅಂತ ಒಂದು ಆದೇಶ ಆಗಿದೆ.
U R W ward number ನೂರ ಎಂಬತ್ತು Banashankari B B M P ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಆ ಪ್ರಕಾರವಾಗಿ ನಮ್ಮ ಚನ್ನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಈ ವರ್ಷ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒ ಸರ್ ಅವರ ಆ, ಸಹಕಾರದೊಂದಿಗೆ ಮತ್ತು ಇಲಾಖೆಯ ಸಹಕಾರದೊಂದಿಗೆ ಈ ದಿನ ನಾವು ವಿಕಲಚೇತನ ಸಮನ್ವಯ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಸರ್ಕಾರದ ಸಿಗ್ತಕ್ಕಂತಹ ಸೌಲಭ್ಯಗಳು ಹಾಗೂ ಗ್ರಾಮ ಪಂಚಾಯತಿಯಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ವಿಕಲಚೇತನರಿಗೆ ಅವರ ಮನೆ ಬಾಗಿಲಿಗೆ ತಲುಪ್ತಕ್ಕಂಥ ಒಂದು ಕಾರ್ಯಕ್ರಮ ಉದ್ದೇಶ ಮತ್ತು ಈ ಇಲ- ಯೋಜನೆಗಳನ್ನು ಉಪಯೋಗಿಸಿಕೊಂಡು ಅವರು ಸಮಾಜದ ಮುಖ್ಯವಾಗಿ ಬರಬೇಕಂತ ಉದ್ದೇಶದಿಂದ ನಾವು ಈ ಒಂದು ಗ್ರಾಮ ಸಭೆಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ಗ್ರಾಮ ಸಭೆಯ ಉದ್ದೇಶ ಮತ್ತು ನಮಗೆ ನಮ್ಮ ಗ್ರಾಮ ಪಂಚಾಯತಿಯ ಸಹಕಾರ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೇವೆ. ಎಲ್ಲಾ ರೀತಿಯಲ್ಲೂ ನಮಗೆ ಹತ್ತು ವರ್ಷದಿಂದ ನಾವು ಈ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಪ್ರತಿಯೊಂದು ಹಂತದಲ್ಲೂ ಸಹ ನಮಗೆ ಎಲ್ಲಾ ರೀತಿಯ ಸಹಕಾರ ಚೆನ್ನಾಗಿ ಗ್ರಾಮ ಪಂಚಾಯತಿ ಸಿಗ್ತಾ ಇದೆ. ವಿಕಲಚೇತನರಿಗೆ ಏನ್ ಸೌಲಭ್ಯ ಬೇಕು ಅದನ್ನ ನಾವು ಇಲಾಖೆಯಿಂದ ನಾವು ಮಾಡ್ತಾ ಇದ್ದೀವಿ. ಮುಂದೆ ಹೇಳ್ತೀವಿ ಯಾವ ಇಲಾಖೆಯಿಂದ ಎಷ್ಟು ಸೌಲಭ್ಯ ಬಂದಿದೆ ಅಂತ ಹೇಳ್ತೀವಿ. ಮತ್ತು ಶಾರದಮ್ಮ, ಈ ಒಂದು ಒಂದು ಉದ್ದೇಶ ಇದೆ, ಕಷ್ಟ ಕಾರ್ಪಣ್ಯಗಳನ್ನ ತಿಳಿದು ಯಾರಿಗೆ ಯಾವ ಸೌಲಭ್ಯ ಬೇಕು ಅಂತ ತಿಳಿಸಿ ನೀವು ನಮ್ಗೆ ಹೇಳ್ತಾರೆ. ಇಲಾಖೆ ಮಟ್ಟದಿಂದ ಅವ್ರಿಗೆ ವಿದ್ಯಾರ್ಥಿ ವೇತನ ಆಗ್ಬೋದು, ಮುಂದೆ ಹೇಳ್ತೀವಿ ಯಾವ ಸ್ಕೀಮ್ ಇದೆ ಅಂತ. ಆ ಸ್ಕೀಮ್ ಮುಖಾಂತರ ನಿಮಗೆ ಮನೆ ಬಾಗಿಲು ತರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅವರು ಸಹ ವಿಕಲಚೇತನರೇ ನೋಡಿ, ಅವರು ಸಹ ವಿಕಲಚೇತನರಾಗಿದ್ದು ನೀವು ವಿಕಲಚೇತನರಿಗೆ ಈ ಸಂಬಂಧ ಏನಿದೆ ಅಂದ್ರೆ ಅವರ ಕಷ್ಟ ಕಾರ್ಪಣ್ಯಗಳನ್ನ ತಿಳ್ಕೊಂಡಿದ್ದಾರೆ. ವಿಕಲಚೇತನ ಕಷ್ಟ ಕಾರ್ಪಣ್ಯ ಏನು ಅಂತ ತಿಳ್ಕೊಂಡಿದ್ದಾರೆ. ಹಾಗಾದ್ರಿಂದ ಅವ್ರಿಗೆ ಅಪಾಯಿಂಟ್ ಮಾಡಿದ್ದೀವಿ. ಅವರು ನಿಮ್ಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ತರಿಸ್ಕೊಳ್ತಾರೆ. ಅವ್ರ ನಂಬರ್ ತಕೊಳ್ಳಿ ಎಲ್ಲರೂ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ಅರವತ್ತೆಂಟು ವಿಕಲಚೇತನರಿದ್ದಾರೆ. ಅವ್ರಿಗೆ ಅರವತ್ತೆಂಟು ವಿಕಲಚೇತನಿಗೆ ಯಾವ ಸೌಲಭ್ಯ ಬೇಕು ಅಂತ ಇವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮ್ಮ ಮನೆಗೆ ಬಂದು ಮಾಡ್ತಕ್ಕಂಥ ಒಂದು ಕೆಲಸವನ್ನು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಎಲ್ಲರಿಗೂ ಸಹ ನಿಮಗೆ ಈ ವಿಕಲಚೇತನರ ಸಮನ್ವಯ ಸಭೆಗೆ ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಪಿ ಡಿ ಒ ಸರ್ ಮತ್ತು ಸಿಬ್ಬಂದಿ ಎಲ್ಲ ವಿಕಲಚೇತನರು ಸಹ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ಇಲಾಖೆಯ ವತಿಯಿಂದ ನಿಮಗೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ.